ಹಾಯ್ ಹಲೋ ನಮಸ್ತೆ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ನೋಡಿರಿ, ಇವತ್ತು ನಾಗರ ಪಂಚಮಿ ಇರೋದ್ರಿಂದ ನಾವು ಬೆಳಗ್ಗೆನ ಸ್ನಾನ ಮಾಡಿಬಿಟ್ಟು ಇನ್ನು ಪೂಜೆ ಮಾಡ್ಬೇಕಂತಂದು ರೆಡಿ ಆಗೀವಿ. ಖುಷಿನೂ ಸ್ನಾನ ಮಾಡ್ಯಾಳ, ನಾನು ಸ್ನಾನ ಮಾಡೀನಿ. ಇವಾಗ ಪೂಜೆ ಮಾಡ್ಬೇಕಂತಂದು ಎಲ್ಲ ಹೂವದು ಎಲ್ಲ ರೆಡಿ ಮಾಡಿಟ್ಟೆ ನಾನು. ಇನ್ನು ಪೂಜೆ ಮಾಡ್ಬೇಕು. ನೋಡಿರಿ, ಎಲ್ರಿಗೂ ಕೂಡ ನಾಗರ ಪಂಚಮಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ತಿಳಿಸ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋಣ್ರಿ. ಇವತ್ತಿನ ವೀಡಿಯೋ ಪೂರ್ತಿ ಇಂಟ್ರೆಸ್ಟಿಂಗ್ ಆಗಿರ್ತೈತಿ, ಸ್ಕಿಪ್ ಮಾಡ್ಲಾರ್ದೆ ವೀಡಿಯೋ ನೋಡ್ರಿ ಅಂತ ಹೇಳ್ತಾ ನಾನು ವೀಡಿಯೋ ಸ್ಟಾರ್ಟ್ ಮಾಡತ್ತೀನಿ. ಬರ್ರಿ ಇವಾಗ ದೇವ್ರದ್ದು ಪೂಜೆ ಮಾಡೋಣ್ರಿ. ನಾ ಹೆಂಗೆಲ್ಲ ಪೂಜೆ ಮಾಡ್ತೀನಿ ಅನ್ನೋದು ಕೂಡ ನಿಮಗೂ ಕೂಡ ತೋರಿಸ್ತೀನಿ. ಬರ್ರಿ ಇವಾಗ ನೋಡೋಣ. ನೋಡಿ ಫ್ರೆಂಡ್ಸ್, ಈ ಕಡೆ ನಾನು ಪೂಜೆ ಎಲ್ಲ ಮುಗಿಸಿದೆ. ಮುಗಿಸ್ಬಿಟ್ಟು ಈ ಕಡೆ ಪಲಾವ್ ಮಾಡ್ಬೇಕಂತಂದೆ ಇದನ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡೀನಿ. ಇದನ್ನು ನಮ್ಮ ಹಸ್ಬೆಂಡ್ ಚಟ್ನಿ ಕೇಳಿದ್ರೆ, ಯಾಕಂತಂದ್ರೆ ಪಾಪಡ್ ಜೊತೆ ಹಚ್ಕೊಂಡು ತಿನ್ನಾಕಂತಂದು ಚಟ್ನಿ ಕೇಳಿದ್ರೆ ಪಾಪಡ್ ಜೊತೆನೂ ಆಗ್ತೈತಿ ಮತ್ತು ಇದು ಉಳ್ದಿದ್ದೆಲ್ಲ ಪಲಾವ್ಗೆ ಹಾಕೋಕ್ಕೂ ಆಗ್ತೈತಿ ಅಂತಂದು ಇದನ್ನು ಮಾಡಿಟ್ಟಿದ್ದೆ. ಈ ಕಡೆ ರೈತಾಕಂತಂದು ಈ ಕಡೆ ಹಾಕಿ ಇದನ್ನೆಲ್ಲ ಕಟ್ ಮಾಡಿ ಇಟ್ಕೊಂಡೇನಿ. ಇವಾಗ ಪಲಾವ್ ಮಾಡ್ಬೇಕು ಮಧ್ಯಾಹ್ನ ಊಟಕ್ಕೆ. ಮಧ್ಯಾಹ್ನ ಊಟಕ್ಕೆ ಜಾಸ್ತಿ ಏನು ಮಾಡೋಂಗಿಲ್ಲ, ಯಾಕಂದರೆ ಇವತ್ತು ಸ್ವಲ್ಪ ಅಡ್ಗೆ ಕೆಲಸ ಅದು ಜಾಸ್ತಿ ಅದಾವ ಮತ್ತು ದೇವ್ರದ್ದನ್ನು ಸ್ವಲ್ಪ ಜಾಸ್ತಿ ಐತಿ ಅಂದ್ಕೊಂಡು ಪಲಾವ್ ಮಾಡಿದ್ರೆ ಆಯ್ತು ಅಂದ್ಕೊಂಡು ಪಲಾವ್ ಮಾಡತ್ತೇನೆ ನಾನು. ನೋಡಿ ಫ್ರೆಂಡ್ಸ್, ಇವಾಗ ಪಲಾವ್ಗೆಲ್ಲ ಒಗ್ಗರಣೆ ಹಾಕ್ಕೊಂಡೆ ಈ ಕಡೆ ಪಲಾವ್ ರೆಡಿ ಆಗ್ತೈತಿ. ಸ್ವಲ್ಪ ನಾನು ನಾಷ್ಟ ಮಾಡಿಬಿಟ್ಟು ಆಮೇಲೆ ನೆಕ್ಸ್ಟ್ ವೀಡಿಯೋ ಸ್ಟಾರ್ಟ್ ಮಾಡ್ತೀನಿ ನಾನು. ನೋಡಿ ಫ್ರೆಂಡ್ಸ್, ಇವಾಗ ಪಲಾವ್ ಎಲ್ಲ ರೆಡಿ ಆಗೈತಿ. ನೋಡ್ರಿ ಇಲ್ಲೇ ಎಷ್ಟು ಚಂದ ಪಲಾವ್ ರೆಡಿ ಆಗೈತಿ, ಸ್ಮೆಲ್ನು ಅಷ್ಟು ಚೆನ್ನಾಗಿ ಬರತೈತಿ.
ನೋಡ್ರಿ, ಇಲ್ಲೇ ಊಟಕ್ಕಂತಂದು ಪಲಾವ್ ಮಾಡ್ಕೊಂಡೇನಿ. ಈ ಕಡೆ ದೇವ್ರಿಗೆ ಎಡೆಗೆ ಸ್ವಲ್ಪ ಈಗ ಪೂಜೆ ಮಾಡಿದ್ನಲ್ಲ, ಪೂಜೆ ಮಾಡಿ ಏನು ಎಡೆ ಹಿಡ್ದಿಲ್ಲ, ಹೀಗಾಗಿ ಸ್ವಲ್ಪ ರೈಸ್ ಮಾಡ್ಕೊಳತ್ತೀನಿ ನಾನು. ಖುಷಿಗೂ ಸ್ವಲ್ಪ ಆಗ್ತೈತಿ ಮತ್ತು ದೇವ್ರಿಗೆ ಆಗ್ತೈತಿ ಅಂತಂದು ಈ ಕಡೆ ಒಂದು ಸ್ವಲ್ಪ ರೈಸ್ ಇಟ್ಕೊಂಡೇನಿ. ನೋಡಿ ಫ್ರೆಂಡ್ಸ್, ಇಲ್ಲಿ ಪಂಚಮಿ ಆಗಿರೋದ್ರಿಂದ ನಮ್ಮ ಮನೆ ಒಳಗೆ ಒಂದಿಷ್ಟು ಒಂದು ನಾಲ್ಕೈದು ಥರ ಉಂಡೆ ತೊಗೊಂಬಂದು, ಅಂದರೆ ಮಾರ್ಕೆಟ್ ಒಳಗೆ ಇಲ್ಲೆಲ್ಲ ಉಂಡೆ ಮನೆ ಒಳಗೆ ಇನ್ನೂ ಮಾಡಿ ಇಟ್ಟಿರ್ತಾರಂತ ಅದನ್ನು ತೊಗೊಂಬಂದು ಇಟ್ಟಾರ. ಮನೆ ಒಳಗೆ ಸ್ವಲ್ಪ ಖುಷಿ ಕಾಡ್ತಿರ್ತಾಳಲ್ಲ, ಹೀಗಾಗಿ ನಮ್ಮ ಮಾಡೋಕ್ಕಾಗಂಗಿಲ್ಲ ಅಂತಂದು ಸ್ವಲ್ಪ ಮಾರ್ಕೆಟ್ ಒಳಗೆ ತೊಗೊಂಬಂದು ಇಟ್ಟಾರ. ಅವ್ರು ಮಾರ್ಕೆಟ್ ಒಳಗೆ ತೊಗೊಂಬಂದು ಇಟ್ಟಾರ. ಬಟ್ ಅಷ್ಟೇ ನಾವು ಮಾರ್ಕೆಟ್ ಒಳಗಿನ್ನೂ ಜಾಸ್ತಿ ತಿನ್ನಕ್ಕೆ ಹೋಗಂಗಿಲ್ಲ. ಪೂಜೆಗೆ ಸ್ವಲ್ಪ ಚಲೋ ಇದ್ದರೆ ತಿಂತೇವಿ ಅಷ್ಟು ಮಾತ್ರ. ಇವಾಗ ನೋಡ್ರಿ, ನಾನು ಮನೆ ಒಳಗೆ ಬೇಸನ್ ಉಂಡೆ ಮಾಡ್ಬೇಕಂತಂದು ಇಷ್ಟೆಲ್ಲ ರೆಡಿ ಮಾಡಿಟ್ಟೇನಿ. ಅದಕ್ಕೆ ಬೇಕಾಗಿರೋಂಥ ಸಾಮಗ್ರಿಗಳನ್ನು ಕೂಡ ನಾನು ಇಲ್ಲಿ ಇಟ್ಟೇನಿ ನೋಡ್ರಿ. ಇವಾಗ ಬರ್ರಿ, ನಾವು ಹೆಂಗೆ ನೀವು ಹೆಂಗೆ ಬೇಸನ್ ಉಂಡೆ ಮಾಡ್ತೀರಿ, ನಾವು ಹೆಂಗೆ ಮಾಡ್ತೀವಿ ಅನ್ನೋದನ್ನು ಕೂಡ ನಿಮಗೆ ತೋರಿಸ್ತೇನೆ. ಬರ್ರಿ ನೋಡೋಣ್ರಿ ವಿಡಿಯೋನ. ನೋಡಿ ಫ್ರೆಂಡ್ಸ, ಇವಾಗ ಅದನ್ನೆಲ್ಲಾನು ರೆಡಿ ಮಾಡಿ ಮತ್ತು ನಾನು ಉಂಡೆ ಕಟ್ಟಾದೇನಿ. ಇವಾಗ ಇದನ್ನೆಲ್ಲ ಉಂಡೆ ಕಟ್ಕೊಂಡು ಇಟ್ಕೋಬೇಕು. ನಮಗೆ ಎಷ್ಟು ಆಗ್ತೈತಲ್ಲ ಅಷ್ಟು ಸಣ್ಣ ಸಣ್ಣ ಕಟ್ಕೋಬೋದ, ಇಲ್ಲ ಅಂತಂದ್ರೆ ದೊಡ್ಡ ದೊಡ್ಡ ಕಟ್ಕೋಬೋದು. ನಾ ಇಲ್ಲಿ ಸ್ವಲ್ಪ ಮೀಡಿಯಮ್ ಸೈಜು ಉಂಡೆಗಳನ್ನ ಕಟ್ಕೊಳತ್ತೀನಿ. ಇದರ ರೆಸಿಪಿ ಏನಿರ್ತೈತಲ್ಲ, ನಾನು ಆಮೇಲೆ ನಾನು ಒಂದು ವಿಡಿಯೋ ಒಳಗೆ ಅದ್ರದ್ದು ಬ್ಯಾರೆನ ಸಪ್ರೇಟಾಗಿ ವಿಡಿಯೋ ಮಾಡಿ ಶೇರ್ ಮಾಡ್ತೀನಿ ನಾನು, ಅದ್ರೊಳಗೆ ನೀವು ನೋಡ್ಬೋದು. ನೋಡಿ ಫ್ರೆಂಡ್ಸ, ಇಲ್ಲಿ ಎಷ್ಟು ಸಾಫ್ಟಾಗಿ ಉಂಡೆ ಬರತ್ತಾವ ಅನ್ನೋದನ್ನು. ಭಾಳ ಅಂದ್ರೆ ಭಾಳ ಸಾಫ್ಟಾಗಿ ಬರತ್ತಾವ ಮತ್ತು ಟೇಸ್ಟ್ ಕೂಡ ಚಲೋನಾಗಿದ್ವು. ನಂಗೆ ಭಾಳ ಅಂದ್ರೆ ಭಾಳ ಇಷ್ಟ ಆಯ್ತು. ಈ ಥರ ಉಂಡೆ ಬರ್ತಾವಿಲ್ಲ ಅಂತಂದು ನಾನು ಅಂದ್ಕೊಂಡಿರಲಿಲ್ಲ, ಬಟ್ ಚೆನ್ನಾಗೇ ಬಂದವು. ನಂಗೆ ಭಾಳ ಲೈಕ್ ಆಯ್ತು. ಇದು ನಾನು ಸೆಕೆಂಡ್ ಟೈಮ್ ಮಾಡೋದು. ಫಸ್ಟ್ ಟೈಮ್ ಮಾಡಿದಾಗ ಅಷ್ಟೇನು ಕರೆಕ್ಟಾಗಿ ಬಂದಿರಲಿಲ್ಲ, ಬಟ್ ಸೆಕೆಂಡ್ ಟೈಮ್ ಇದು ಚಲೋ ಬಂದವ ನೋಡಿರಿ. ಇಲ್ಲೇ ಸೂಪರಾಗಿ ಬಂದವ. ಅದಾದ್ಮೇಲೆ ಸ್ವಲ್ಪ ಎಳ್ಳಿನ ಉಂಡೆ ಮಾಡ್ಕೋಬೇಕಂತಂದು ಮಾಡ್ಕೊಳತ್ತೀನಿ. ಇದು ದೇವರಿಗೆ ಎಳ್ಳಿನ ಉಂಡಿನ ನೈವೇದ್ಯಕ್ಕೇನೋ ಹಿಡಿಬೇಕಂತ, ಹೀಗಾಗಿ ನೈವೇದ್ಯಕ್ಕೆ ನಾವು ದೇ ಎಳ್ಳಿನ ಉಂಡೆ ಮಾಡ್ಕೊಳತ್ತೀನಿ. ಇಲ್ಲೇ ಸಣ್ಣ ಸಣ್ಣ ಮಾಡ್ಕೊಳತ್ತೀನಿ, ಇವನೇನು ಅಷ್ಟು ದೊಡ್ಡ ದೊಡ್ಡ ಮಾಡತ್ತಿಲ್ಲ ನಾನು. ದೇವರಿಗೆಲ್ಲ ಹೀಗಾಗಿ ನಡಿತೈತಿ ಅಂತಂದು. ಮತ್ತು ಭಾಳ ಜಾಸ್ತಿನೂ ಮಾಡಿರಲಿಲ್ಲ ನಾನು, ಒಂದು ಅರ್ಧ ಪಾವು ಕೆ ಜಿ ಅಷ್ಟು ಅಷ್ಟು ಮಾಡಿದ್ದೆ ನಾನು. ಹೀಗಾಗಿ ಇಷ್ಟ ಮಾಡ್ಕೊಂಡೆ ನೋಡಿರಿ ಇವನ್ನ. ಇವು ಭಾಳ ಚಲೋ ಬಂದಾವ. ಇದ್ರದ್ದು ರೆಸಿಪಿ ಕೂಡ ನಾನು ಶೇರ್ ಮಾಡಿರ್ತೇನೆ ನಿಮ್ಗೆ. ನೋಡಿ ಫ್ರೆಂಡ್ಸ, ಖುಷಿನೂ ಊಟ ಮಾಡಿಬಿಟ್ಟು ಮಲ್ಕೊಂಡಿದ್ಲ. ಮತ್ತು ನಮ್ಮದು ಎಲ್ಲರದು ಊಟ ಆಯ್ತು. ಈಗ ಸ್ವಲ್ಪ ಹೊರಗಡೆ ಹೋಗೋದೈತಿ, ಹೀಗಾಗಿ ಹೊರಗಡೆ ಹೋಗಕ್ಕಂತಂದು ರೆಡಿ ಆಗಿವಿ ನಾವು. ಹೊರಗಡೆ ಯಾಕಂತಂದ್ರೆ ಸ್ವಲ್ಪ ಇವತ್ತು ಸುಮ್ಮನಿರಮ್ಮ, ಯಾಕೆ ನೋಡ್ರಿ, ಇವತ್ತು ಮತ್ತು ನಾಗರ ಪಂಚಮಿ ಐತಲ್ಲ, ಹೀಗಾಗಿ ನಾಗಪ್ಪನ ಮಣ್ಣಿನ ಮಣ್ಣಿನಿಂದ ನಾಗಪ್ಪನ ಮಾಡಿರ್ತಾರಲ್ಲ, ಅದನ್ನು ತೊಗೊಂಬರ್ಬೇಕಾಗೈತಿ. ಹೀಗಾಗಿ ನಾವು ಸ್ವಲ್ಪ ಹೊರಗೆ ಹೋಗತ್ತೀವಿ. ನಾನು ಬಾಜು ಮನೆಯ ಅಂಟಿ ಮತ್ತು ಅವು ನಾನು ಹೋಗತ್ತೀವಿ. ಯಾಕಂತಂದ್ರೆ ನಮ್ಮ ಮನೆ ಒಳಗೆ ಅದನ್ನ ಇಟ್ಟು ಪೂಜೆ ಮಾಡ್ತಾರಲ್ಲ, ಗೊತ್ತಿಲ್ಲ ನನಗಷ್ಟು. ಬಟ್ ಅವ್ರ ಜೊತೆ ನಾ ಹೋಗಾತೀನಿ ತೊಗೊಂಬರ್ಬೇಕಂತಂದು. ಖುಷಿ ಕೂಡ ಬರತ್ತಾಳ ನಮ್ಮ ಜೊತೆ. ಆಕಿ ಮಲ್ಕೊಂಡಿದ್ಲ, ಹಿಂಗಾಗಿ ನಾನು ಆಕಿ ಸಂಬಂಧ ವೇಟ್ ಮಾಡತ್ತಿದ್ದೆ. ಇವಾಗ ಎದ್ಲಲ್ಲ, ಹಿಂಗಾಗಿ ಆಕಿನ ಕರ್ಕೊಂಡು ಹೊಂಟೇನಿ. ಬರ್ರಿ ಹೆಂಗಿರ್ತಾವ ಅನ್ನೋದನ್ನು ನೋಡೋಣ್ರಿ ಅಲ್ಲೇ.
ನೋಡ್ರಿ, ಈ ಥರ ಎಲ್ಲ ಕಲರ್ ಕಲರ್ ಮಾಡಿಟ್ಟಾರ. ಭಾಳ ಅಂದ್ರೆ ಭಾಳ ಚಂದ ಅನ್ಸತ್ತಿದ್ವು. ಈ ಥರ ಪೇಂಟ್ ಮಾಡಿಟ್ಟಾರಲ್ಲ, ಹಿಂಗಾಗಿ ಸ್ವಲ್ಪ ಚಲೋ ಕಾಣತ್ತಿದ್ವು ಅವ. ಇವರೇ ನಾರ್ಮಲ್ ಆಗಿದ್ದಿದ್ದು ಹಂಗೆ ಪೇಂಟ್ ಇಲ್ಲಾರ್ದದ್ದು ತೊಗೋತೇನೆ ಅಂತಂದು ಪೇಂಟ್ ಇಲ್ಲಾರ್ದದ್ದು ತೊಗೊಂಡ್ರೆ. ನಾವೆಲ್ಲ ನಮ್ಮ ಮನೆ ಒಳಗೆ ಮಣ್ಣಿನಿಂದನ ಮನೆ ಒಳಗೆ ಮಾಡ್ತಿದ್ದೀವಿ.
ಹ್ಮ್ ಚಂದ ಐತಿ.
ಬಟ್ ಈಗೆಲ್ಲ ಹೊರಗಡೆನೇ ತೊಗೋತಿರ್ತಾರೆ. ಸಿಟಿ ಒಳಗೆ ಮಣ್ಣನ್ನು ಸಿಗಂಗಿಲ್ಲ ಮತ್ತು ಮಾಡೋಕ್ಕೂ ಜಾಸ್ತಿ ಜನಕ್ಕೆ ಬರಂಗಿಲ್ಲಲ್ಲ, ಹೀಗಾಗಿ ಹೊರಗಡೆನೇ ತೊಗೋತಿರ್ತಾರೆ.
ಬೇಕಾ ನಿಂಗೂ?
ನೋಡ್ರಿ, ಇಲ್ಲೇ ಯಾವ್ಯಾವ ಎಲ್ಲ ಕಲರ್ನು ಅದಾವ ಮತ್ತು ಚೆನ್ನಾಗಿ ಮಾಡಿಟ್ಟಾರ. ಇದ್ರದ್ದೇನೋ ಮಷಿನ್ ಮ್ಯಾಗ ಅದು ಮಾಡಿಟ್ಟಾರಂತ ಅನಿಸ್ತೈತೆ ಮೋಸ್ಟ್ಲಿ. ಅದಾದ್ಮ್ಯಾಗ ಸ್ವಲ್ಪ ದೇವ್ರಿಗೆ ಹೋಗಿ ಬರೋದಿತ್ತು. ಹೀಗಾಗಿ ನಾನು ಭಾಳ ದಿನದಿಂದನೂ ದೇವ್ರಿಗೆ ಹೋಗಿ ಬರ್ಬೇಕು ಹೋಗಿ ಬರ್ಬೇಕಂತ ಅನ್ನತ್ತಿದ್ದೆ, ಬಟ್ ಹೋಗೋಕ್ಕಾಗಿರಲೇ ಇಲ್ಲ. ಇವತ್ತು ಹೆಂಗೋ ನಾಗರ ಪಂಚಮಿ ಐತಿ, ಎಲ್ಲರೂ ಹೋಗ್ತಿರ್ತಾರಲ್ಲ, ನಾವು ಹೋದ್ರೆ ಆಯ್ತು ಅನ್ಕೊಂಡು ಹೋಗಿ ಬಂದ್ರೆ ಆಯ್ತು ಅಂತಂದು ಬಂದೀವಿ ನೋಡ್ರಿ ಇಲ್ಲೇ ದೇವಸ್ಥಾನಕ್ಕೆ. ಮತ್ತು ಇಲ್ಲಿನೂ ಹುತ್ತಕ್ಕೆಲ್ಲ ಹುತ್ತ ಇಲ್ಲ ಇಲ್ಲಿ, ಬಟ್ ನಾಗಪ್ಪನ ಮಾಡಿಟ್ಟಾರ. ಅಲ್ಲಿ ಎಲ್ಲರೂ ಬಂದು ಹಾಲು ಎರ್ಕೊಂಡು ಹೋಗಿದ್ರು. ನಮ್ಮ ಮನೆಯೊಳಗೆ ಏನಂತಂದ್ರೆ ಇವತ್ತು ಮನೆಯೊಳಗೆ ಹಾಲು ಎರೆಯೋದು, ನಾಳೆ ಹೋಗಿ ನಾಗಪ್ಪನ ನಾಗಪ್ಪನ ಕಟ್ಟಿ ಮ್ಯಾಗ ಹಾಲು ಎರೆಯೋದು ಇರ್ತೈತಿ. ಇವತ್ತು ನಾವು ಮನೆಯೊಳಗನ ಎರಿತೀವಿ ನೋಡ್ರಿ. ಇಲ್ಲೆಲ್ಲರೂ ಹಾಲು ಎರೆದಿದ್ರು ನೋಡಿ ಫ್ರೆಂಡ್ಸ್. ಇಲ್ಲಿ ಮಮ್ಮಿ ನನ್ಗೆ ಮತ್ತು ಮಮ್ಮಿಗೆ ಮತ್ತು ಖುಷಿಗೆ ಎಲ್ರಿಗೂ ಕೂಡ ಬಳೆ ತೊಗೊಂಬಂದಿದ್ರು ಪಂಚಮಿಗೆ ಹಾಕೊಳಕಂತಂದು. ಇದು ನನ್ನ ಬಳೆ ನಾನು ಹಾಕೊಳತಿದ್ದೆ. ಮತ್ತು ಖುಷಿ ಕೂಡ ತೊಗೊಂಬಂದಿದ್ರು ಸಣ್ಣ ಸಣ್ಣ ಬಳೆ ಹಾಕಿ ಒಂದೇ ಮೂರು ಜೊತೆ ಅದು ತೊಗೊಂಬಂದಿದ್ರು. ಬಟ್ ನನಗೆ ಜಾಸ್ತಿ ಬಳೆ ಅದಾವಲ್ಲ, ಹೀಗಾಗಿ ಒಂದು ಜೊತೆ ಅಷ್ಟೇ ತೊಗೊಂಡು ತೊಗೊಂಡಿದ್ದೆ ನಾನು. ಮರೂನ್ ಕಲರ್ ಬಳೆ ತೊಗೊಂಡಿದ್ದೆ, ನನ್ನ ಕಡೆ ಆ ಕಲರ್ ಇರಲಿಲ್ಲ ಅಂತಂದು. ನೋಡಿರಿ, ಇವಾಗ ಖುಷಿಗೂ ಕೂಡ ಬಳೆ ತೊಗೊಂಡಿದ್ದೆ. ಯಾಕಿದು ಯಾವ ಕಲರ್ ಐತೆ ಅನ್ನೋದನ್ನು ತೋರಿಸ್ತೇನೆ ತಡೀರಿ, ನಿಮ್ಗೆ ಒಂದು ಸ್ವಲ್ಪ ವೆಯ್ಟ್ ಮಾಡಿರಿ. ನೋಡಿರಿ, ಪಿಂಕ್ ಕಲರ್ ಭಾಳ ಅಂದ್ರೆ ಭಾಳ ಚಂದ ಐತಿ, ನನಗೆ ಭಾಳ ಇಷ್ಟ ಅದು ಬಳೆ ಇವ. ಮತ್ತು ಆಕಿ ಕ್ಯೂಟ್ ಕ್ಯೂಟ್ ಕೈಗೆ ಭಾಳ ಚೆನ್ನಾಗಿ ಕಾಣಿಸ್ತಿರ್ತಾವಲ್ಲ, ಹೀಗಾಗಿ ನಾನು ಅವಾಗ ಅವಾಗ ಈ ಥರ ಬಳೆಗಳನ್ನ ಹಾಕ್ತಾನೆ ಇರ್ತೇನೆ, ರೂಢಿ ಆಗಲಿ ಅಂತಂದು. ಮತ್ತು ಮಮ್ಮಿ ಕೂಡ ತೊಗೊಂಬರ್ತಿರ್ತಾರೆ. ಯಾವ ಹಬ್ಬಕ್ಕೂ ಬಳೆ ಬಿಡಂಗಿಲ್ಲ ಅವ್ರು ತರೋದನ್ನು. ಮೂರು ಜನಕ್ಕೂ ಬಳೆ ತೊಗೊಂಬರ್ತಾರೆ ಹೋಗ್ಬಿಟ್ಟು. ನೋಡಿರಿ, ಇವಾಗ ಖುಷಿ ಕೂಡ ಬಳೆ ಹಾಕತ್ತೀನಿ. ಆಕಿ ಕುಂತ್ಕೊಂಡು ಆರಾಮಾಗಿ ಹಾಕಿಸ್ಕೊಳತ್ತಾಳ. ಡ್ರೆಸ್ನು ಮಮ್ಮಿ ನಿನ್ನೆ ಭಾಳ ಭಾಳ ಡ್ರೆಸ್ ಅದಾವ, ಮತ್ತು ಬರ್ಡೇ ಒಳಗೆ ಆಕಿ ಗಿಫ್ಟ್ ಬಂದಿದ್ದು ಭಾಳ ಡ್ರೆಸ್ ಅದಾವ. ಆದ್ರೂ ಮಮ್ಮಿ ಬೇಡ, ಆಕಿ ಹಬ್ಬ ಐತಿ ಮನೆಯೊಳಗೆ, ನಾನು ಒಂದು ತೊಗೊಂಬರ್ತೇನೆ ಅಂತ ಹೇಳ್ಬಿಟ್ಟು ಮಾರ್ಕೆಟಿಗೆ ಹೋಗಿ ಒಂದು ಡ್ರೆಸ್ ತೊಗೊಂಬಂದಾರ. ಆ ಡ್ರೆಸ್ ಕೂಡ ಭಾಳ ಚೆನ್ನಾಗಿ ಕಾಣ್ಸತ್ತಿತ್ತು ಆಕಿಗೆ. ನೋಡಿರಿ, ಇಲ್ಲಿ ಎಷ್ಟು ಚಂದ ಕಾಣ್ಸತ್ತಾವ ಬಳೆ ಅನ್ನೋದನ್ನು. ನನಗಂತೂ ಆಕಿ ಕ್ಯೂಟ್ ಕ್ಯೂಟ್ ಕೈಗೆ ಬಳೆ ಹಾಕೋದು, ಡ್ರೆಸ್ ಹಾಕೋದು, ಆಕಿ ರೆಡಿ ಮಾಡೋದು ಅಂದ್ರೆ ಭಾಳ ಇಷ್ಟ. ಇನ್ನೂ ಹೇರ್ ಸ್ಟೈಲ್ ಮಾಡ್ತಿದ್ದೆ, ಬಟ್ ಆಕಿ ಹೇರ್ಸ್ ಎಲ್ಲ ಕಟ್ ಮಾಡೀವಲ್ಲ, ಹೀಗಾಗಿ ಆಕಿ ಹೇರ್ ಹೇರ್ ಸ್ಟೈಲ್ ಏನೂ ಮಾಡೋಕೆ ಹೋಗಂಗಿಲ್ಲ. ಆಕಿಗೆ ಎರೆದು ಬಿಟ್ಟು ನಾನು ಎರ್ಕೊಂಡಿದ್ದೆ. ಆಕಿಗೆ ಎರೆದು ಬಿಟ್ಟು ಕ್ಯಾಪ್ ಹಾಕೀನಿ. ಮತ್ತು ನಾನು ಮಮ್ಮಿ ನನಗೂ ಎರೆದಿದ್ರೆ ಎಣ್ಣೆ ಸ್ನಾನ ಎಲ್ಲ ಮಾಡಿಸಿದ್ರೆ. ನೋಡಿರಿ, ಇಲ್ಲಿ ಆಕಿ ಬಳೆ ಹಾಕಿದೆ. ಅದಾದಮೇಲೆ ಆಕಿಗೆ ತೋಡೆ ಹಾಕ್ಬೇಕಂತಂದು ತೋಡೆ ಹಾಕಾತೇನೆ ನಾನು. ಆಕಿ ತೋಡೆನೂ ಭಾಳ ಚೆನ್ನಾಗಿ ಕಾಣಿಸ್ತಿರ್ತಾವಲ್ಲ, ಅದನ್ನು ಕೂಡ ಹಾಕಾತೇನೆ. ನೋಡಿರಿ, ಇಲ್ಲಿ ಖುಷಿ ಹೆಂಗೆ ಕಾಣ್ಸತ್ತಾಳ ಅನ್ನೋದನ್ನು ಪೂರ್ತಿ ಡೀಟೇಲಾಗಿ ತೋರ್ಸಾತೇನೆ.
ಏಯ್ ಗುಂಡು.
ಭಾಳ ಕ್ಯೂಟ್ ಕಾಣಿಸತ್ತಿದ್ಲ, ನಂಗಂತೂ ಭಾಳ ಇಷ್ಟ ಆದ್ಲ ಖುಷಿ. ನೋಡಿರಿ, ಇಲ್ಲಿ ಎಷ್ಟು ಚಂದ ಓಡಾಡತ್ತಾಳ. ಮತ್ತು ಮೊಮ್ಮಕ್ಕಳಂತಂದ್ರೆ ಹೀಗೆಲ್ಲ ಹಾಕೊಂಡು ಅಡ್ಡಾಡೋದು ನೋಡೋಕೆ ಒಂಥರ ಇಷ್ಟ ಆಗ್ತೈತಿ.
ಕಾಲ.
ಮತ್ತು ಹೂವಾನು ಹಾಕಿದ್ದೆ ನಾ ಇಲ್ಲೇ.
ಹ್ಮ್.
ನೋಡಿ ಫ್ರೆಂಡ್ಸ, ಇವಾಗ ನಮ್ಮ ಮನೆಯೊಳಗೆ ಪೂಜೆ ರೆಡಿ ಆತ. ಹೆಂಗೆಲ್ಲ ಪೂಜೆ ಮಾಡ್ತೀವಿ ಅನ್ನೋದನ್ನು ತೋರಿಸ್ತೇನೆ ನೋಡಿರಿ. ಇವಾಗ ಡೀಟೇಲ್ ಆಗಿ ನೋಡಿರಿ, ಯಾರು ಕೂಡ ಸ್ಕಿಪ್ ಮಾಡ್ಕೊಬೇಡ್ರಿ. ಭಾಳ ಅಂದರೆ ಭಾಳ ಚೆಂದಾಗಿ ಪೂಜೆ ಮಾಡ್ತೀವಿ. ಖುಷಿ ಕೂಡ ಇನ್ವಾಲ್ವ್ ಆಗಿರ್ತಾಳೆ ನೋಡಿರಿ ಇಲ್ಲೇ ವಿಡಿಯೋನ.
ನನ್ನ ತಲೆ ಹಂಗೆ ತುರು ಹಂಗೈತಿ.
ನಿನ್ನ ಮಕನ ಕಾಣುತ್ತಿಲ್ಲ. ಏ ಸೋನು ಜೀಜಿ.
ನೋಡ್ರಿ, ಇಲ್ಲೇ ಮಮ್ಮಿ ಎಲ್ಲ ಪೂಜೆ ಮಾಡಿಬಿಟ್ಟು ಆರತಿ ಎಲ್ಲ ಹಚ್ಚಿಟ್ಟಾರ. ಮತ್ತು ಈ ಸೈಡ ನಾವು ನಾಗಪ್ಪನೆಲ್ಲ ಇಟ್ಟೇವಿ ನೋಡ್ರಿ. ಇದು ಬೆಳ್ಳಿ ನಾಗಪ್ಪ ಐತಲ್ಲ, ಅದ್ರ ಮ್ಯಾಗ ನಾವು ಹಾಲು ಎರಿತೀವಿ, ಅದನ್ನು ಕೂಡ ಇಟ್ಟೇವಿ.
ಏನು ಬೇಕಾ
ಇದು ಏನೋ ಹೂವು ಹಾಕಕ್ಕಂತಂದು ಅದನ್ನ ಏನೋ ಹಾಕಿ ಇಟ್ಟಾರ ಮಮ್ಮಿ, ಅದು ನಂಗೆ ಅಷ್ಟು ಗೊತ್ತಿಲ್ಲ. ನೋಡ್ರಿ, ಇವಾಗ ಇಷ್ಟೆಲ್ಲ ರೆಡಿ ಮಾಡಿಟ್ಟಾರ.
ಹಾಕೋನೆ ಅಲ್ಲ
ಇವಾಗ ಖುಷಿ ಕೂಡ ಪೂಜೆ ಮಾಡಕ್ಕಂತಂದು ಒಳಗೆ ಹೋಗ್ಯಾಳ.
ನೋಡಿಲ್ಲ ಸೋನು ಬೆಳಗಾತ
ಒಣ ಬಂಗಾರ ಬರುತ್ತಾಯಿ.
ನೋಡಲ್ ಮಮ್ಮಿ.
ಒಣ ಬಂಗಾರ.
ಆಕೆ ಕೈಯಾಗ ಕೊಟ್ಟು ಬಾರಸ್ತಾ
ನಾನು
ಬಂದ್ ನೋಡಲ್ಗ.
ಇಲ್ಲಿ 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 ಇಲ್ಲಿ.
ಎಲ್ಲೆಲ್ಲಿ ಬೆಳಗ್ತಿ ಎಲ್ಲೆಲ್ಲಿ ಬಾರಸ್ತಾಳ ಆಕಿ. ಡುಮ್ಮ ಖುಷಿ ನೋಡ್ಬಾ ಇಲ್ಲ ನೀಟ.
ನಡಿ ಬಾಯ್.
ನಮ್ಮ ಸೋನಿಗೆ ಒಟ್ಟು ಬುದ್ಧಿ ಯಾರಿಗೂ ಇಲ್ಲ ನೋಡು.
ಬರ್
ಒಳಗ ನೀವು ನಿಂಬಲ್ಲ.
ಬರ್. ಕಪ್ರ ಬಾಯ್.
ತಡಿ ಬರ್ತಾ ತಡಿ.
ಗಣಪತಿ ಬೆಳಗಾಕ ಇಲ್ಲಿ ಬಾಯ್ ಬಾಯ್.
ಮತ್ತೆ ಮುಂದೆ ಹೋದ್ರೆ ಅಲ್ಲಿ ಅದಕ್ಕೆ ಬಂದ್ಲಕ್ಕೆ.
ಹ್ಞೂ ಇರ್ಲಿ ಬಿಡು, ತಕ್ಕೋ. ಏ
ಇಲ್ಲಿ ತಗೋ, ಪಿನ್ ಹಾಕೋ.
ಇಲ್ಲಿ ಬಾ ಇಲ್ಲಿ. ಹ್ಞೂ
ಇದನ್ನ ಹಿಡ್ಕೋಬೇಕು ಒಬ್ರ ನಡಕ.
ಇವ ನಾನು ಹಿಡ್ಕೋತೀನಿ.
ಹ್ಞೂ ಹ್ಞೂ ರೀ.
ಹ್ಞೂ
ದೇವ್ರ ಪಾಲ್, ಈರಣ್ಣನ ಪಾಲ್, ಬಸವಣ್ಣನ ಪಾಲ್, ಕಾಳಮ್ಮನ ಪಾಲ್, ದ್ಯಾಮಮ್ಮನ ಪಾಲ್, ಲಕ್ಷ್ಮೀ ಪಾಲ್, ಗುರುವಿನ ಪಾಲ್, ಹಿರಿಯರ ಪಾಲ್, ಸಿದ್ದಪ್ಪಜ್ಜನ ಪಾಲ್, ಗಂಗಮ್ಮನ ಪಾಲ್, ಹನುಮಪ್ಪನ ಪಾಲ್, ಈರಣ್ಣನ ಪಾಲ್, ಗಿರೀಶನ ಪಾಲ್, ಭಾಗ್ಯನ ಪಾಲ್, ನಮ್ಮ ಖುಷಿ ಪಾಲ್, ಶಾಂತವ್ವನ ಪಾಲ್, ಕಾವೇರಿ ಪಾಲ್, ಎಲ್ಲಾರ ಪಾಲು.
ಹ್ಞೂ ಹಿಡಿ ಇದೆ ಅಲ್ಲಿ ಬುಡಕ್ಕೆ ಬಿಡ್ರಿ ನೀ. ಕಾವೇರಿ ಹಿಡ್ದು.
ಹಾಂ ಆಂಟಿ.
ಹ್ಞೂ ಹ್ಞೂ ಬಿಡ್ಬೇಡ ಬಿಡ್ಬೇಡ ತಡ್ರಿ ನೀರು.
ಎಲ್ಲಾರ ಪಾಲ.
ಎಲ್ಲಾರು ಪಾಲು.
ಎಲ್ಲಾರು ಪಾಲ್.
ಕಣ್ಗೆ ಹಚ್ಕೋರಿ ಸಾಮಾಡ್ರಿ. ಹಾಂ, ಕೈ ಬಿಡ್ರಿ. ಹ್ಞೂ, ಕಣ್ಗೆ ಹಚ್ಕೋರಿ.
ಹ್ಮ್ ಸಾಕು ಬಿಡೇನ.
ಸಾಕು.
ಹ್ಞೂ ಜಿಜಿ ಮಾಡಲ್ಲ.
ನೋಡಿ ಫ್ರೆಂಡ್ಸ, ಇವತ್ತು ಕಾವ್ಯನ ಬರ್ಡೇ ಇತ್ತು. ಚಿಕ್ಕದಾಗಿ ಮನೆಯೊಳಗೆ ಸೆಲೆಬ್ರೇಷನ್ ಮಾಡಿದ್ರೆ ಆಯ್ತು ಅಂದ್ಕೊಂಡು ಒಂದು ಸಣ್ಣದು ಕೇಕ್ ತೊಗೊಂಬಂದಿದ್ರೆ ನಮ್ಮ ಹಸ್ಬೆಂಡ್. ಆಕಿನ ಆಕಿ ಬರ್ಡೇ ಸೆಲೆಬ್ರೇಷನ್ ಇಲ್ಲೇ ಮಾಡಿದ್ರೆ ಆಯ್ತು, ಆಕಿ ಹೆಂಗೋ ಊರಿಗೆ ಹೋಗಂಗಿಲ್ಲ ಅಂತಂದು ನಮ್ಮ ಹಸ್ಬೆಂಡ್ ಭಾಳ ಒಂಥರ ಖುಷಿ ಖುಷಿಯಿಂದ ಕೇಕ್ ತೊಗೊಂಬಂದ್ರೆ. ನೋಡ್ರಿ, ಇವಾಗ ಆಕಿ ಬರ್ಡೇ ಕೂಡ ಸೆಲೆಬ್ರೇಟ್ ಮಾಡಿದ್ವಿ ನಾವು. ಆಮೇಲೆ ನಮ್ಮ ಹಸ್ಬೆಂಡ್ ತಮ್ಮ ಸ್ವಲ್ಪ ಗ್ರೇವಿ ಮಾಡ್ತೇನೆ ನಾನು ಇವತ್ತು ಎಲ್ರಿಗೂ ಊಟ ಮಾಡೋಕ್ಕಂತಂದು ಹೇಳಿಬಿಟ್ಟು ಮಾಡತಾನವ. ಫುಲ್ ಅಂದ್ರೆ ಫುಲ್ ಮಸ್ತಾಗಿತ್ತು ಗ್ರೇವಿ, ನನಗೂ ಭಾಳ ಲೈಕ್ ಆತು. ಈ ಗ್ರೇವಿ ಒಳಗೆ ಅದೇನು ಅಂತಾರಲ್ಲ ಸೋಯಾಬೀನ್, ಅದನ್ನು ಕೂಡ ಹಾಕ್ಯಾನವ. ಏನೇನೋ ಮಟ್ಟು ಮಾಡ್ತಾನೆ, ನಮ್ಗಂತೂ ಅಷ್ಟು ಕ್ಲಿಯರಾಗಿ ಒಂದು ಅಡುಗೆದು ರೆಸಿಪಿ ಏನೂ ಗೊತ್ತಾಗಂಗಿಲ್ಲ. ನೋಡ್ರಿ ಇಲ್ಲಿ ಈ ಕಡೆ ಕಾಳು ಪಲ್ಯ, ಈ ಕಡೆ ಎಲ್ಲ ಬದ್ನೆಕಾಯಿ ಎಲ್ಲ ಮಾಡ್ಯಾರ, ಮಮ್ಮಿ ಮಾಡ್ಯಾರ. ಮತ್ತು ನಾನೆಲ್ಲ ಪೂಜೆದದು ರೆಡಿ ಮಾಡ್ಕೊಳತ್ತಿದ್ದೆ. ಇದು ಕಾಳು ಪಲ್ಯ ನಾ ಮಾಡಿದ್ದೆ. ಸರಿ ಫ್ರೆಂಡ್ಸ, ಇವತ್ತಿನ ವೀಡಿಯೋ ಯಾರಿಗೆಲ್ಲ ಇಷ್ಟ ಆಗೈತಿ ಪ್ಲೀಸ್ ಒಂದು ಲೈಕ್ ಕೊಡಿರಿ. ಮತ್ತು ನನ್ನ ಚಾನಲ್ಗೆ ಇನ್ನೂ ಯಾರು ಹೊಸಬ್ರು ಅದಿರಲ್ಲ ಅವರು ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಾನು ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡತ್ತೀನಿ. Tata, bye bye, take care, good night, see you.